Sruja Maja ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಮ್ಮಣ್ಣ ನಮ್ಮಣ್ಣ ನಮ್ಮತ್ತಿಗೆ ನನ್ನ ಪಾಲಿಗೆ ತಂದೆ ತಾಯಿ ಬಂಧು ಬಳಗಾಗಿ ಜೋಪಾನ ಮಾಡಿದರು. ಹುಟ್ಟಿದ ಐದು ಐದು ತಿಂಗಳಲ್ಲಿ ಹೆತ್ತ ತಾಯಿಯನ್ನು ಕಳ್ಕೊಂಡ ಕಡು ಪಾಪಿ ನಾನು. ಇನ್ನೇನು ಬೆಳೆದು ದೊಡ್ಡವನಾಗಬೇಕೆನ್ನುವುದರಲ್ಲಿ ತಂದೆಯನ್ನು ಕಳ್ಕೊಂಡು ಬಿಟ್ಟೆ. ತಂದೆ ತಾಯಿ ಇಲ್ಲದ ನನಗೆ ನಮ್ಮಣ್ಣ ನನಗೆ ತಂದೆ ತಾಯಿ ಬಂಧು ಬಳಗಾಗಿ ಜೋಪಾನ ಮಾಡಿದ. ಆದ್ರೆ ಎಲ್ಲಿ ನಮ್ಮ ಅಣ್ಣನ ಹೆಂಡತಿ ಬಂದ ಮೇಲೆ ನನ್ನ ಮತ್ತೆ ಅನಾಥನಾಗುತ್ತೇನೆ ಎಂಬ ಸಂಕೋಚದ ಭಾವನೆಯನ್ನ ಕಾಡ್ತಾ ಇತ್ತು. ಆದ್ರೆ ಆ ತಾಯಿ ಕೇವಲ ನಮ್ಮ ಅಣ್ಣನಿಗೆ ಹೆಂಡತಿಯಾಗಿ ಮಾತ್ರ ಬರದೆ ನನ್ನಂತ ಅನಾಥ ಮೈದುನನಿಗೆ ಹೆತ್ತ ತಾಯಿಯಾಗಿ ಬಂದಳು ಆ ನನ್ನ ಮಾತೆ. ಅಂತ ಅಣ್ಣ ತೇರಿಗೆ ಅಂತ ಅಣ್ಣ ತೇರಿಗೆ ಮಗನಾಗಿ ಬಂದಿತ್ತು ನನ್ನ ಪೂರ್ವ ಜನ್ಮದ ಪುಣ್ಯ. ಆದರೆ ಏನು ಮಾಡೋದು, ಈ ದುಡ್ಡಿನ ದುರಹಂಕಾರ ಯುಗದಲ್ಲಿ, ಈ ಕಲಿಯುಗದ ಲಂಚಾವತಾರ ಯುಗದಲ್ಲಿ ನಮ್ಮಂತ ಬಡಪಾಯಿಗಳು ಎಷ್ಟೇ ಕಷ್ಟಪಟ್ಟು ಶಿಕ್ಷಣ ಕಲಿತರೂ ಕೂಡ ದುಡ್ಡು ಎಷ್ಟು ತಂದಿದೆ ಅಂತ ಕೇಳ್ತಾರೆ ಹೊರತು ನಮ್ಮ ಯಾವ ಶಿಕ್ಷಣ ಪತ್ರಕ್ಕೂ ಬೆಲೆ ಇಲ್ಲ. ಅಂದ ಮೇಲೆ ಅಂದ ಮೇಲೆ ನಮ್ಮಂತ ಬಡಪಾಯಿಗಳ ಶಿಕ್ಷಣ ಅತ್ತ ಗುರಿ ಮುಟ್ಟದೈತ ದಡ ಸೇರಿದೆ ನಡು ನೀರಲ್ಲಿ ಮುಗ್ತಾ ಐತೆ ತಂದೆ. ನಮ್ಮಣ್ಣ ಹೇಳ್ತಾನೆ, ತಮ್ಮ ನೀನೊಬ್ಬ ದೊಡ್ಡ ಆಫೀಸರ್ ಆಗಬೇಕು, ನೀನು ಒಳ್ಳೆ ವಕೀಲ ಆಗ್ಬೇಕೆಂಬ ಆಸೆ ಇಟ್ಟಿದ್ದಾರೆ. ಆದರೆ ಅಟ್ಟಕ್ಕೆ ಹಾರಿದ ಬೆಟ್ಟಕ್ಕೆ ಹಾರಿತೆ ಎನ್ನುವ ಹಾಗೆ ನಮ್ಮಂತ ಬಡವರ ಕನಸು ಕನಸಾಗಿ ಉಳಿಯುತ್ತದೆ. ಆದ್ದರಿಂದ ತಂದೆ ಮಾರುತೇಶ, ನಮ್ಮಂತ ಬಡವರ ಹೃದಯದಲ್ಲಿ ಬಾ ತಂದೆ, ಬಾ. ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ ತಂದೆ ಮಾರುತೇಶ ನೀನು ಬೇಗ ಬಾ. ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ.
ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ. ಮುಗಿಲಿನ ಚುಕ್ಕಿ ಹಾಗೆ ತೇಲಾಡಿ ಬಾರೋ ದೇವ, ಹಾರುವ ಹಕ್ಕಿಯಾಗಿ ಹಾರಿ ಹಾರಿ ಬಾ. ಮುಗಿಲಿನ ಚುಕ್ಕಿ ಹಾಗೆ ತೇಲಾಡಿ ಬಾರೋ ದೇವ, ಹಾರುವ ಹಕ್ಕಿಯಾಗಿ ಹಾರಿ ಹಾರಿ ಬಾ. ತಂದೆ ಮಾರುತೇಶ ನೀನು ಬೇಗ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ ತಂದೆ, ಮನದಲ್ಲಿ ಬಾ ದೇವ, ಮನದಲ್ಲಿ ಬಾ. ತಂದೆ ಮಾರುತೇಶ, ಹೇಗೂ ನನ್ನ ಶಿಕ್ಷಣ, ನನ್ನ ಡಿಗ್ರಿ ಶಿಕ್ಷಣ ಮುಗಿಯಿತು. ನೇರವಾಗಿ ಮನೆಗೆ ಹೋಗ್ತೇನೆ. ನಮ್ಮ ಅಣ್ಣ ಅತ್ತಿಗೆ, ಇಲ್ಲಪ್ಪ ನೀ ಇನ್ನೂ ಶಿಕ್ಷಣ ಕಲಿ, ಒಬ್ಬ ವಕೀಲಾಗಲು ಹರಿಸಿದರೆ ಸಂತೋಷದಿಂದ ಅವರ ಆಶೀರ್ವಾದ ಸ್ವೀಕರಿಸಿ ವಕೀಲಾಗುತ್ತೇನೆ. ಬೇಡಪ್ಪ ತಮ್ಮ, ನನ್ನ ಹಾಗೆ ನೀನು ಕೂಡ ಭೂತಾಯಿ ಸೇವೆ ಮಾಡು ಅಂದ್ರೆ ನಗು ನಗುತ್ತಾ ಸಂತೋಷದಿಂದ ಸೇವೆ ಮಾಡ್ತೇನೆ.
I am so sorry madam, take it your book.
No no, ನಂದೇ ತಪ್ಪಾಗಾಯ್ತು, I am sorry. ಅದಿರ್ಲಿ, ನಿಮ್ಮನ್ನು ಎಲ್ಲೋ ನೋಡ್ದಾಗಿದೆಯಲ್ಲ.
ನನ್ನನ್ನ ಹನುಮಂತಿಯವ್ರ ಗುಡಿಯಾಗ ಎಲ್ಲಿ?
ಇಲ್ಲ, ನಮ್ಮೂರ ಕಾಲೇಜಿನಲ್ಲಿ ಹಾಡವನ್ನು ಹಾಡಿದವ್ರು ನೀವು ತಾನೇ?
ಓಹೋ, ಅಂದಿನ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಹಾಡು ಹಾಡಿದವು ನಾನು. ಹಾಡು ತುಂಬಾ ಚೆನ್ನಾಗಿತ್ತಲ್ರಿ?
ನನಗಂತರ ತುಂಬಾನೇ ಇಷ್ಟ ಆಯ್ತು ನೋಡ್ರಿ.
ಹೌದಾ ಮೇಡಮ್, ತಾವ್ಯಾರಂತ ನನ್ಗೆ ಗೊತ್ತಾಗ್ಲೇ ಇಲ್ಲ.
ನಾನು ಈ ಊರ ಅಗರ್ಭ ಶ್ರೀಮಾನ್ ಶ್ರೀಕಾಂತ್ ಗೌಡ ತಂಗಿ ಶಿಲ್ಪ ಅಂತ. ಅಂದಾಗೆ ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ಕೂಡ ಇಡೀ ಊರಿನ ಬಡ ರೈತ ಧರ್ಮರಾಜನ ತಮ್ಮ ಕರ್ಮರಾಜ ಅಂತ. ಅಂದರೆ ಈ ಊರಿನ ಶ್ರೀಮಂತ ಶ್ರೀಕಾಂತ ಗೌಡರ ಏಕಮಾತ್ರ ಸಹೋದರಿ ಶಿಲ್ಪ. ಶಿಲ್ಪ ಅವರೇ, ನಮಸ್ಕಾರ.
ನಮಸ್ಕಾರ. ನೋಡಿ ಕರ್ಮರಾಜ್,
ಹೇಳಿ ಮೇಡಮ್.
ನಾನು ನಿಮ್ಮನ್ನ ಒಂದು ಮಾತು ಕೇಳಬೇಕೆಂದು ಅವತ್ತಿಂದ ಕಾಯ್ತಾ ಇದ್ದೇನೆ.
ಆ ಒಂದು ಮಾತಿಗೆ ಅವತ್ತಿಂದ ಇಲ್ಲಿವರೆಗೂ ಕಾಯ್ತಾ ಇದ್ದೀರಾ?
ಹೌದು,
ಆ ಮಾತು ಅಷ್ಟೊಂದು ದೊಡ್ಡದಿದೆಯಾ?
ದೊಡ್ಡದೇ ಇದೆ ನೋಡಿ.
ಹೇಳಿ ಮೇಡಮ್.
ಆ ಮಾತು ಕೇಳಿ ಸಿಟ್ಟು ಮಾಡ್ಕೊಂಡು ಹೋಗ್ಬಾರ್ದು ನೋಡಿ.
ಅಲ್ಲ ಮೇಡಮ್, ನೀವು ಶ್ರೀಮಂತರು, ನಾನು ಬಡವ. ನಿಮ್ಮ ಮೇಲೆ ಸಿಟ್ಟು ಮಾಡಿದ್ರೆ ನಮ್ಮಂತ ಬಡ ಪ್ರಾಣಿ ಉಳಿತೀನೇನ್ರಿ ಮೇಡಮ್?
ಹೌದಾ? ನೋಡಿ ಕರ್ಮರಾಜ್, ನಾನು ನಿಮ್ಮನ್ನ
ನನ್ನನ್ನ ಹೇಳಿ ಮೇಡಮ್, ಏನಂತ?
ನೋಡಿ ಕರ್ಮರಾಜ್, ನಾನು ನಿಮ್ಮನ್ನ ಲವ್ ಮಾಡ್ತಾ ಇದ್ದೀನಿ ಕರ್ಮರಾಜ್.
ಅಲ್ರಿ ಮೇಡಮ್, ನೀವು ಶ್ರೀಮಂತರು, ನಾನು ಬಡವ, ಹೊಂದಾಣಿಕೆ ಆಗತ್ತಿಲ್ರಿ ಮೇಡಮ?
ನೋಡಿ ಕರ್ಮರಾಜ್, ಈ ಪ್ರೀತಿಗೆ ಬಡತನ ಸಿರಿತನ ಯಾವುದೂ ಇಲ್ಲ. ಮನಸ್ಸು ಮನಸ್ಸು ಕೂಡಿದ್ರೆ ಆಯ್ತಲ್ವಾ?
ಅಲ್ಲಲ್ಲ, ನಾನು ನಿಮ್ಮನ್ನು ನೋಡಿದ್ದೆ ಇವತ್ತು. ಅದೇನೋ ತರಲ್ಲ, ಕಂಡುಕೊಳ್ಳಿ ಕಿಸಿಂದ ಬಂದ್ಕೊಳ್ಳಿ ಮೀಟಿಂಗ.
ನೀವು ನೋಡಿದ್ದು ಇವತ್ತು, ನಾನು ನೋಡಿದ್ದು ಅವತ್ತು.
ನಿಜ ನಿಜ ಮೇಡಮ್. ನೋಡಿ, ನಾನು ಬಡವನಾಗಿ ನಾನೊಂದು ಮಾತು ಹೇಳ್ತೀನಿ, ಕೇಳ್ತೀರಾ?
ಹೇಳಿ.
ನೋಡಿ, ನಿಮ್ಮಲ್ಲಿ ರೂಪ ಇದೆ, ಲಾವಣ್ಯ ಇದೆ, ಮೇಲಾಗಿ ದುಡ್ಡಿದೆ. ನೀವು ಮನಸ್ಸು ಮಾಡಿದ್ರೆ ನಿಮ್ಮನ್ನರು ನಿಮ್ಮನ್ನ ಒಂದು ಆರ್ಡರ್ ಮಾಡಿದ್ರೆ ಸಾಕು, ನಿಮ್ಮನ್ನು ಮದುವೆ ಆಗ್ಲಿಕ್ಕೆ ಜನ ಕ್ಯೂ ಹಚ್ತಾರೆ. ಹೋಗಿ ಹೋಗಿ ನನ್ನಂತ ಬಡಪಾಯಿನ ಮದುವೆ ಆಗ್ತೀರಿ ನೀವು.
ನೋಡಿ ಕರ್ಮರಾಜ್, ನಮ್ಮನ್ನ ಕ್ಯೂ ಹಚ್ತಿರ್ಬೋದು, ಆದ್ರೆ ನನಗೆ ನೀವು ಬೇಕಾಗಿದ್ರಲ್ಲ.
ನೋಡಿ ಮೇಡಮ್, ನನಗೆ ನನ್ನದೇ ಆದ ಆಸೆ ಆಕಾಂಕ್ಷೆಗಳಿವೆ. ಮೇಲಾಗಿ ನಮ್ಮಣ್ಣ ನನ್ನ ಒಳ್ಳೆ ನೌಕರಸ್ಥನಾಗಿ ನೋಡಬೇಕೆಂಬ ಆಸೆ ಇಟ್ಟಿದ್ದಾನೆ. ಆ ಆಸೆಗೆ
ನೋಡಿ ಕರ್ಮರಾಜ್, ನಿಮ್ಮ ಆಸೆಗೆ ನಾನು ಇವತ್ತು ಅಡ್ಡಿಯಾಗೋದಿಲ್ಲ.
ಆದರೂ ಮೇಡಮ್ ನನ್ನ ಮನಸ್ಸು ಒಪ್ತಾ ಇಲ್ಲ, ನಾ ಬರ್ತೀನಿ.
ನಿಂತ್ಕೊಳ್ಳಿ ಕರ್ಮರಾಜ್. ನೋಡಿ, ಲವ್ ಬೇಡ, ಮದ್ವೆ ಆದ್ರೂ ಆಗ್ತೀರಾ?
ಬೇಡ ಮೇಡಮ್, ಲವ್ ಬೇಡ, ಮದುವೆನೂ ಬೇಡ
ನೋಡಿ, ಲವ್ ಮಾಡೋದಿಲ್ಲ, ಮದ್ವೆನೂ ಆಗುದಿಲ್ಲ ಅಂದ್ರೆ ನಾನು ಈಗಲೇ ಹೋಗಿ ಆತ್ಮಹತ್ಯೆ ಮಾಡ್ಕೋತೀನಿ.
ಮೇಡಮ್.
ಸ್ತ್ರೀ ಹತ್ಯೆ ಗೋಹತ್ಯೆ ಮಹಾಪಾಪ ಎಂದು ಬಲ್ಲವರು ಹೇಳ್ತಾರೆ. ನಾನು ನಿಮ್ಮನ್ನ ಪ್ರೀತಿ ಮಾಡೋದಿಲ್ಲ ಅನ್ನೋ ಒಂದೇ ಕಾರಣಕ್ಕಾಗಿ ನೀವು ಪ್ರಾಣ ಕಳ್ಕೊತೀನಿ ಅಂದ್ರೆ ಬೇಡ, ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ.
ಹೌದಾ? ನಿಜವಾಗ್ಲೂ ಹೇಳ್ತಿದ್ದೀರಾ ಕರ್ಮರಾಜ್?
ಹಾ, ಬಟ್ ಒನ್ ಕಂಡೀಷನ್.
ಏನದು?
ಅದೇ ನಮ್ಮ ಅಣ್ಣನ ಆಸೆ ಆಕಾಂಕ್ಷೆಗಳಿಗೆ ಯಾವತ್ತೂ ಅಡ್ಡ ಬರುದಂತ ಮಾತು ಕೊಟ್ರೆ.
ನಿಮ್ಮ ಇಷ್ಟನೇ ನಾನು ಇಷ್ಟ ಕರ್ಮರಾಜ್.
ವಾರೆ ವಾಹ್, दीप जलते हैं भगवान के लिए, दीप जलते हैं भगवान के लिए, मगर मेरा दिल जलते हैं शिल्पा के लिए. ಶಿಲ್ಪ, ಗುಣ ಗುಣ ಕೂಡಿದರೆ ಗುಲಾಬಿಯಂತೆ, ಮನಸ್ಸು ಮನಸ್ಸು ಕೂಡಿದ ಮಲ್ಲಿಗೆಯಂತೆ, ನನ್ನ ನಿನ್ನ ಮನವನ್ನಾದ ಮೇಲೆ ಬಾಪ್ರಿಯೆ.
ಹೇಳಿ.